ಇವತ್ತು ನಾವು ಕೂಡ ಉಳ್ಳಾಲದಲ್ಲಿ ಕಂಬಳೋತ್ಸವ ಬಹಳ ವಿಜೃಂಭಣೆ ಮಾಡ್ತಾ ಇದ್ದೇವೆ. ಇವತ್ತು ನಾನು ಉಳ್ಳಾಲದಲ್ಲಿ ಇವತ್ತು ಕಂಬಳೋತ್ಸವ ಬಹಳ ವಿಜೃಂಭಣೆ ಮಾಡಲಿಕ್ಕೆ ಪ್ರಮುಖ ಪ್ರೇರಣೆ ಯಾವ್ದಂತ ಹೇಳಿದ್ರೆ ಅದು ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಅಂತ ಬಹಳ ಹೆಮ್ಮೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಬಹುಶಃ ವಿದ್ಯಾರ್ಥಿ ಆಗಿದ್ದ ಸಂದರ್ಭದಲ್ಲಿ ಬಹುಶಃ 92 93 ಆ ಕಾಲದಲ್ಲಿ ಯಾವಾಗ ಪ್ರಾರಂಭ ಆಯ್ತಾ, ನಾವು ನಾನಿರ್ಲಿ, ಶಿವರಾಮಾಲು, ರಾಕೇಶ್ ಮಾಲಿ, ನಾವೆಲ್ಲ ಮಿತ್ರರಾಗಿದ್ದೆವು. ಆ ಟೈಮಲ್ಲಿ ಬಹುಶಃ ಇವಲ್ಲಿ ಆ ಟೈಮ್ನಲ್ಲಿ ಜೋಡುಕರೆ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಇಲ್ಲಿ ಆದಂತ ಸಂದರ್ಭದಲ್ಲಿ ಅವತ್ತು ಕೂಡ ನಾನು ಇಲ್ಲಿ ಬಂದು ಭಾಗವಹಿಸಿ ಅವತ್ತಿನ ನೆನಪು ಈಗಲೂ ಕೂಡ ಬಹಳ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಯಾವ ಇವತ್ತು ಪುತ್ತೂರು ನಡೀತಿದೆಯಾ, ಇದು ಬಹುಶಃ ಎಲ್ಲಾ ಕಂಬಳೋತ್ಸವದ ಪ್ರೇರಣೆ ಮತ್ತು ಪ್ರೋತ್ಸಾಹ ಕೂಡ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂತದ್ದು. ಅದಕ್ಕಾಗಿ ಪುತ್ತೂರಿನ ಜನತೆ ನಾನು ಯಾವಾಗಲೂ ಕೂಡ ನಾನು ಅಭಿನಂದಿಸಿಕೊಂಡು, ಕಂಬಳೋತ್ಸವ ಅಂತ ಹೇಳಿದ್ರೆ ಬರೀ 2 ದಿನ ಕಂಬಳ ಮಾತ್ರ ಅಲ್ಲಿ ಮುಗಿದಂತ ಅಲ್ಲ. ಒಂದು ಕಂಬಳೋತ್ಸವ ಅಂತ ಹೇಳಿದ್ರೆ ಒಂದು ಊರಿನ ಸಂಸ್ಕೃತಿ ಏನಿದೆ, ಪರಂಪರೆ ಏನಿದೆ, ಆಚಾರ ಏನಿದೆ, ವಿಚಾರ ಏನಿದೆ, ಇದೆಲ್ಲವೂ ಕೂಡ ನಾವು ವಿಜೃಂಭಣೆಯಿಂದ ನಾವು ಬಹಳ ಸಂತೋಷದಿಂದ ಆಚರಿಸುವ ಜೊತೆಯಲ್ಲಿ ಈ ಎಲ್ಲಾ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅದು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಹುಟ್ಟಿ ಬರುವಂತ ಮಕ್ಕಳಿಗೆ ವರ್ಗಾಯಿಸುವ ಒಂದು ಟ್ರಾನ್ಸ್ಫಾರ್ಮಿಂಗ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಸಂಸ್ಕೃತಿಯನ್ನು ಮುಂದಿನ ಜನಾಂಗಕ್ಕೆ ವರ್ಗಾಯಿಸುವಂತ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ. ಅದಕ್ಕಾಗಿ ನಾನೊಂದು ಮಾತು ಯಾವಾಗ ಹುಡುಗ ಹೇಳ್ತಾ ಇರ್ತೇನೆ, ಇವತ್ತು ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿ ಬರಲಿ, ಆಧುನಿಕ ತಂತ್ರಜ್ಞಾನದಲ್ಲಿ ಯಾವುದೇ ಒಂದು ಪಾಶ್ಚಾತ್ಯ ಸಂಸ್ಕೃತಿ ಬರಲಿ, ಯಾವ ದೇಶದ ಯಾವ ಸಂಸ್ಕೃತಿ ಬಂದಿದ್ರು ಕೂಡ ದೇಶದ ಮತ್ತು ನಮ್ಮ ಕರಾವಳಿಯ ಮಣ್ಣಿನ ಸಂಸ್ಕೃತಿಯನ್ನು ಮೆಟ್ಟಿ ಹೋಗ್ಲಿಕ್ಕೆ ಯಾರಿಗೂ ಕೂಡ ಸಾಧ್ಯವಾಗ್ಲಿಲ್ಲ. ಅದು ಇಂಥ ಕಾರ್ಯಕ್ರಮ ನಾವು ಎಲ್ಲ ಕಡೆ ಮಾಡುವ ಕಾರಣ ಅಂತ ನಮ್ಮ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ಎಲ್ಲಾ ಕಾರ್ಯಕ್ರಮ ಪ್ರೋತ್ಸಾಹ ಆಗ್ಲಿ, ಬಹುಶಃ ಯುವ ಜನ ಅರ್ಥ ಮಾಡಿಕೊಂಡು ನೀವು ದೊಡ್ಡವರಾದಾಗ ಇದರ ಚುಕ್ಕಾಣಿ ನೀವು ಹಿಡಿದು ತೆಕ್ಕೊಂಡು ಮುಂದೆ ಹೋಗುವಂತ ಜವಾಬ್ದಾರಿ ಅಂತ ತಾವೆಲ್ಲ ಇವತ್ತು ಹಮ್ಮಿಕೊಳ್ಬೇಕು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಕೆಲವರು ಬಹುಶಃ ಕಂಬಳ ಆಗ್ಬಾರ್ದು ಅಂತ ಹೇಳಿ ಸಮಸ್ಯೆ ಇದೆ. ನಾನು ಅವ್ರಿಗೆ ಯಾವಾಗಲೂ ಕೂಡ ಹೇಳ್ತೇನೆ, ಮೊನ್ನೆ ಕೂಡ ನಾನು ಹೇಳಿದ್ದೇನೆ. ನೋಡಿ, ನಮ್ಮ ವರ್ಷಕ್ಕೆ ಕೆಲವರು ಹೇಳ್ತಾರೆ ಅದು ಕೋಣಗೆ ಹೊಡಿತಾರೆ, ಅವ್ರಿಗೆ ಬಹಳ ಸ್ಪಷ್ಟವಾಗಿ ನಾನು ಹೇಳುದಿಷ್ಟೇ, ವರ್ಷಕ್ಕೆ ಯಾವ್ದು 25 ಕಂಬಳಗೆ ಮಾತ್ರ, 365 ದಿವಸಗಳಲ್ಲಿ 25 ದಿವಸ ಮಾತ್ರ ಕೋಣ ಇವತ್ತು ಓಡುವಂಥದ್ದು. ಅವತ್ತು ಬಹುಶಃ ಪ್ರೀತಿಯಿಂದ ಏನಾದ್ರು ಎರಡು ಪೆಟ್ಟು ಕೊಡ್ತಾರೆ, ಅದು ಬೇರೆ 340 ದಿವಸ ಕೂಡ ಆ ಕೋಣ ಮಾಲೀಕ ತನ್ನ ದೊಡ್ಡ ಮಗ ಯಾವ್ದಂತ ಹೇಳಿದ್ರೆ ಈ ಕೋಣಗಳೇ ಒಂದು ದೊಡ್ಡ ಮಾಲೀಕನಾಗಿ ಅಂತ ಪ್ರೀತಿ ಮತ್ತು ವಿಶ್ವಾಸದಿಂದ ಮತ್ತು ಅಕ್ಕರ ಸಾಕ್ತಾರೆ ಅಂತ ಬಹುಶಃ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಾ ಎಲ್ಲ ಈ ಕೋಣದ ನಮ್ಮ ಮಾಲೀಕರಿಗೂ, ಅದರ ಜೊತೆ ಇರುವ ಓಟಗಾರರಿಗೂ, ಅದರಲ್ಲಿರುವ ಬೆಂಬಲ ಕೊಡುವಂತೆಲ್ಲ ಬೆಂಬಲ ಇವರಲ್ಲಿ ಇದ್ರೆ ಮಾತ್ರ ಕಂಬಳೋತ್ಸವ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮನ್ನೆಲ್ಲ ಕೂಡ ನಾನು ಸ್ಮರಿಸಿಕೊಂಡು ನಿಮ್ಗೆಲ್ಲ ಶುಭಾಶಯ ಸಲ್ಲಿಸಿ, ನಿಮ್ಮ ಪ್ರೋತ್ಸಾಹ, ನಿಮ್ಮೊಂದು ಆಸಕ್ತಿ ಈ ಕಂಬಳೋತ್ಸವ ಇಷ್ಟು ಜೀವಂತವಾಗಿ ಇಟ್ಟುಕೊಂಡು ಬಹುಶಃ ಇವತ್ತು ಎಲ್ಲಾ ಕಡೆ ಇವತ್ತು 26 ಕಡೆ ಆಗ್ತದೆ, ಮುಂದಿನ ಬೇರೆ ಬೇರೆ ಕಡೆ ಇವತ್ತು ಪ್ರಾರಂಭ ಆಗ್ತದೆ. ಆದ ಕಾರಣ ನಿಮ್ಮೆಲ್ಲರಿಗೂ ಇದೆಲ್ಲ ಈ ಒಂದು ಉತ್ಸವದ ನಾವೆಲ್ಲರೂ ಕೂಡ ಸೇರುವಂತ ನಾನು ಇವತ್ತು ಹೇಳಿಕೊಳ್ತಾ, ಬಹುಶಃ ಇದೆಲ್ಲರ ಎಲ್ಲಾ ಜಾತಿ, ಎಲ್ಲ ಮತ್ತೆ ಎಲ್ಲ ವರ್ಗದವರು, ಎಲ್ಲಾ ರಾಜಕೀಯ ಪಕ್ಷದವರು, ಎಲ್ಲ ಬಡವರು, ಶ್ರೀಮಂತರು, ಶಿಕ್ಷಣ ಇದ್ದವರು, ಶಿಕ್ಷಣ ಇಲ್ಲದವರು, ನಿರ್ಗತಿಕರು ಎಲ್ಲರಿಗೂ ಒಟ್ಟಿಗೆ ಬೆರೆಸಿ ನಾವೆಲ್ಲರೂ ಒಂದೇ ಸೇರಿಸುವಂತ ಒಂದು ದೊಡ್ಡ ಮಟ್ಟ ಸಂಸ್ಕೃತಿಯ ಹಬ್ಬ ಅಂತ ಹೇಳಿದ್ರೆ ಅದು ಕಂಬಳೋತ್ಸವ ಅಂತ ಬಹಳ ಹೆಮ್ಮೆಯಿಂದ ನಾನು ಸರ್ವರಿಗೂ ಕೂಡ ಹೇಳಿಕೊಂಡು, ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ, ನಿನ್ನೆ ಉದ್ಘಾಟನಾ ಕಾರ್ಯಕ್ರಮದ ನಾನು ಬರ್ಬೇಕಂತ ನನಗೆ ಬಹಳ ಆಸೆ ಇದ್ರು ಕೂಡ ದೇವರನ್ನು ಸರಿಯಾಗಿ ಸಮಾರೋಪಕ್ಕೆ ಒಂದು ಮುಟ್ಟಿಸುವಂತ ಕೆಲಸ ಮಾಡಿದ್ದಾನೆ. ಅದಕ್ಕಾಗಿ ನಾನು ವಿಶೇಷವಾದ ನಿಮ್ಮೆಲ್ಲರ ಆಶೀರ್ವಾದ ಕೇಳಿಕೊಂಡು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.